ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ನಿರಂತರ ದಾಸೋಹ ಹಾಗೂ ಕಲಾ ಪೋಷಕ ಮಠವಾದ ಶ್ರೀ ಸಿದ್ದನಕೊಳ್ಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿ ನಡೆಸಿದರು. ಜನವರಿ ಹದಿನಾಲ್ಕು, ಹದಿನೈದು, ಹದಿನಾರು ತಾರೀಕಿನಂದು ನಡೆಯುವ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಚಲನಚಿತ್ರ ಪ್ರದರ್ಶನ ಜೊತೆಗೆ ರಾಜ್ಯ ಪ್ರಶಸ್ತಿ ಚಲನಚಿತ್ರ ಪ್ರಶಸ್ತಿ ನೀಡುವುದಾಗಿ ತಿಳಿಸಿದರು. ಈಗಾಗಲೇ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾದ ಕೊಪ್ಪಳ ಜಿಲ್ಲೆ ಕಿನ್ನಾಳು ರಾಜು ಅವರಿಗೆ ಶ್ರೀ ಸಿದ್ದೇಶ್ರೀ ರಾಜ್ಯ ಪ್ರಶಸ್ತಿ ಕೊಡುವುದಾಗಿ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಖ್ಯಾತ ಚಲನಚಿತ್ರ ಸಾಹಿತಿ ರಾಜು ಅವರು ಈಗಾಗಲೇ ಒಂದೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಿಗೆ ಹಾಡನ್ನ ಬರೆದಿದ್ದು ಅವರನ್ನ ಗುರುತಿಸಿ ನಮ್ಮ ಉತ್ತರ ಕರ್ನಾಟಕದ ಆ ವ್ಯಕ್ತಿ ಆಗಿರುವುದರಿಂದ ಅವರನ್ನ ಗುರುತಿಸಿ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನಾಲ್ಕರಂದು ನಡೆಯುವ ಕರ್ನಾಟಕ ರಾಜ್ಯ ಶ್ರೀ ಸಿದ್ಧಶ್ರೀ ಚಲನಚಿತ್ರೋತ್ಸವ ಪ್ರಶಸ್ತಿಯನ್ನ ನೀಡುವುದಾಗಿ ಈಗಾಗಲೇ ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ರಾಷ್ಟ್ರಮಟ್ಟದ ಪ್ರಶಸ್ತಿಗೆ ನಾಮಿನೇಟೆಡ್ ಆಗಿ ಪ್ರಥಮದಲ್ಲಿ ನಾನಾ ಪಾಟೇಕರ್, ಅದೇ ರೀತಿ ಖ್ಯಾತ ಚಲನಚಿತ್ರ ನಟ ರವಿ ಬಸ್ರೂರು, ಖ್ಯಾತ ಸಂಗೀತ ನಿರ್ದೇಶಕರು, ಅದೇ ರೀತಿ ಜೋಗತಿ ಮಂಜಮ್ಮ ಜಾನಪದ ಸಾಹಿತಿ ಪದ್ಮಶ್ರೀ ಪುರಸ್ಕೃತರು ಇವರುಗಳಿಗೆ ಒಬ್ಬೊಬ್ಬರಿಗೆ ರಾಷ್ಟ್ರ ಪ್ರಶಸ್ತಿ ನೀಡುವುದಾಗಿ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಕಿನ್ನಾಳ್ ರಾಜು ಅವರು ಮಾತನಾಡಿ, ನನಗೆ ಪ್ರಶಸ್ತಿ ದೊರಕುವುದು ಪ್ರಥಮವಾಗಿದೆ, ಅದಕ್ಕೆ ಶ್ರೀಮಠದ ಶ್ರೀರಕ್ಷೆ ನನಗೆ ಇರಲಿ ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು, ಸಿದ್ದನಕೊಳ್ಳ ರಾಜು ಕಿನ್ನಾಳ್, ಪ್ರಕಾಶ್ ಜಕರೆಡ್ಡಿ, ವಿಜಯಲಕ್ಷ್ಮಿ ಲಕ್ಷ್ಮೀ ಮಠ್, ಮಲ್ಲಿಕಾರ್ಜುನ ಮಳ್ಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಬೆಳೆಸ್ಬೇಕನ್ನೋದು ಅದು ತುಂಬಾ ವಿರಳ. ಎಷ್ಟೋ ಜನ ಸುಮ್ಮನೆ ಹೇಳ್ಕೊಂತಾರೆ, ಏನೂ ಆಗಲ್ಲ ಬಿಡಲ್ಲ. ಬಟ್ ಅಜ್ಜಾರ್ ಪ್ರತಿ ವರ್ಷ ಹೊಸಬ್ರು ಹಳಬ್ರು ಅನ್ನೋದಿಲ್ಲ, ಯಾರು ಸಿನಿಮಾ ಮಾಡ್ತಾರೆ ಬರ್ಲೆ ಒನ್ ಅನ್ಬಿಟ್ಟೆ ಅಷ್ಟೇ ಅವ್ರಿಗೆ ಗೊತ್ತಾಗ ಮಾತು.
ಹ್ಞೂ.
ಆ ಥರ ಒಂದು ಸಪೋರ್ಟ್ ಮಾಡ್ತಾರೆ. ಲಾಸ್ಟ್ ಹೋದ ವರ್ಷ ಬಂದಿದ್ವಿ, ಅವಾಗಿಂದ ಅಜ್ಜರ ಆಶೀರ್ವಾದ, ಫೋನಲ್ಲಿ ಮಾತುಕತೆ ನಡ್ತಾನೆ ಇರ್ತಾವ್ರಿ. ನಿಜವಾಗ್ಲೂ ಖುಷಿ ಆಗುತ್ತೆ ಅಜ್ಜಾರ್.
ಸಿಂಹರೂಪಿಣಿ ಬಗ್ಗೆ ಆದ್ರೆ
ಇಷ್ಟು ದಿವಸ ನಾನು ಸಾಹಿತಿಗಾರ ಆಗಿದ್ವಿ ಸರ್. ಇವಾಗ ಒಂದು ನಿರ್ದೇಶಕನಾಗಿ ಎರಡನೇ ಪ್ರಯತ್ನ ಒಂದು ಸಿಂಹರೂಪಿಣಿ ಅಂತ ಒಂದು ಸಿನಿಮಾ ಮಾಡಿದ್ವಿ ಸರ್.
ಮೊದಲೇದು ಯಾವುದಂದ್ರಲ್ಲ?
ಹಿಟ್ಲರ್ ಅಂತ ಒಂದು ಸಿನಿಮಾ.
ಹಿಟ್ಲರ್.
ಹಾಂ ಸರ್.
ಹಿಟ್ಲರ್.
ಟೈಮಲ್ಲೇ ಓ ಟಿ ಟಿ ಪ್ಲಾಟ್ಫಾರ್ಮ್ಗೆ ಅಷ್ಟೇ ಮಾಡಿದ್ವಿ.
ಹ್ಞೂ ಹ್ಞೂ.
ಇದು ಆಲ್ಮೋಸ್ಟ್ ರಾಜ್ಯಾದ್ಯಂತ ಇವಾಗ ಬೆಂಗಳೂರಲ್ಲಿ ಐವತ್ತು ದಿನ ಪ್ರದರ್ಶನ ಕಾಣ್ತಾ ಇದೆ ಸರ್. ಮುನ್ನೂರ ಐವತ್ತು ದಿವಸ ಆಯ್ತು ಸರ್ ಆಲ್ರೆಡಿ.
ಹೌದಲ್ಲ? ಹಾಂ
ಇವಾಗ ನಮ್ಮ ಉತ್ತರ ಕನ್ನಡದಲ್ಲಿ ಇನ್ನೂ ಪ್ಲೇ ಆಗಿದ್ದಿಲ್ಲ ಸರ್. ಇವಾಗ ಗದಗ, ಮುಧೋಳು, ಮುಂಡ್ರೋಗಿಲ್ಲಿ ರಿಲೀಸ್ ಆಗಿದೆ.
ಹಾಂ.
ಇವತ್ತು ಕಲಾವಿದರು ಬರ್ತಾರೆ.
ಪರಮ ಶಿಷ್ಯ. ಆಗಲೇ ಬೆಂಗಳೂರಿನಲ್ಲಿ ಇಲ್ಲೇ ಕಿನ್ನಾಳದ ಹುಡುಗ, ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಹುಡುಗ ಚಿಕ್ಕ ವಯಸ್ಸಿನಲ್ಲಿ ಅಲ್ಲಿಗೆ ಹೋಗಿ ದೊಡ್ಡ ಸಾಧನೆಯನ್ನು ಮಾಡಿ ಅನೇಕ ಚಲನಚಿತ್ರಗಳಿಗೆ, ಅದು ಹೆಚ್ಚಾಗಿ ಕೆ ಜಿ ಎಫ್ ಆಗಿರ್ಬೋದು, ಆಮೇಲೆ ಕಬ್ಜಾ ಆಗಿರ್ಬೋದು, ಬೈರತಿ ರಣಗಲ್ ಇತ್ತೀಚೆಗೆ ಬಿಡುಗಡೆ ಅಂತ ಟೈಟಲ್ ಸಾಂಗ್ ಇವರೇ ಬರೆದಿದ್ದು. ಹೀಗಾಗಿ ಅನೇಕ ಒಂದು ನೂರು ನೂರ ಇಪ್ಪತ್ತು ಹಾಡುಗಳನ್ನು ಬರೆದಂಥ ಹುಡುಗ. ಹಾಗೆಯೇ ಇತ್ತೀಚೆಗೆ ಬಿಡುಗಡೆಯಾದ ಸಿಂಹ ರೂಪಿಣಿ ಎಂಬ ಚಲನಚಿತ್ರವನ್ನು ಉತ್ತರ ಕರ್ನಾಟಕ ಭಾಗಕ್ಕೆ ಬಿಡುಗಡೆ ಮಾಡಲು ಬಂದಿದ್ದ ಗದಗ್ಗೆ. ಹೀಗಾಗಿ ಆಶೀರ್ವಾದ ಬೇಕು ಅಪ್ಪಾಜಿ ಅಂದ. ಬಾರಪ್ಪ ಮನೆಗೆ ಅದೀನಿ ಅಂದೆ. ಅದ್ರ ಉದ್ದೇಶದ ಜೊತೆಗೆ ನಮ್ಮದು ಒಂದು ಸ್ವಾರ್ಥ ಐತಿ ಇದರಲ್ಲಿ. ಏನಪ್ಪ ಅಂತಂದ್ರೆ ಈ ವರ್ಷದ ಶ್ರೀ ಸಿದ್ಧಶ್ರೀ ರಾಜ್ಯ ಪ್ರಶಸ್ತಿ, ಈ ವರ್ಷದಿಂದ ಎರಡು ಪ್ರಶಸ್ತಿಗಳ ಅನೌನ್ಸ್ ಮಾಡ್ತಾ ಇದೀವಿ ನಾವು. ಮೊದಲು ಒಂದೇ ಮಾಡ್ತಿದ್ವಿ, ರಾಷ್ಟ್ರೀಯ ಪ್ರಶಸ್ತಿ, ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಒಂದೇ ಮಾಡ್ತಿದ್ವಿ. ಈ ವರ್ಷದಿಂದ ನಾವು ಎರಡು ಪ್ರಶಸ್ತಿಗಳನ್ನು ಕೊಡುವ ಉದ್ದೇಶದಿಂದ ಮೊದಲನೇದು ನಮ್ಮ ಈ ಫಸ್ಟ್ ಪ್ರಪ್ರಥಮ ರಾಜ್ಯ ಪ್ರಶಸ್ತಿಯನ್ನು ನಮ್ಮ ಕಿನ್ನಾಳ ರಾಜು ಅವರಿಗೆ ಕೊಡಬೇಕಂತ ತೀರ್ಮಾನಿಸಲಾಗಿದೆ. ನಮ್ಮ ಶ್ರೀ ಸಿದ್ಧಶ್ರೀ ರಾಜ್ಯ ಪ್ರಶಸ್ತಿ ಅದು ಕಲಾವಿದರಿಗೆ ಮಾತ್ರ ಕೊಡ್ತೀವಿ ನಾವು, ಕಲೆಗೆ ಸಂಬಂಧಪಟ್ಟಂಥ ಪ್ರಶಸ್ತಿಗಳಿವು. ರಾಜ್ಯದ ಸೇವೆ ಮಾಡಿದಂಥ ಅವ್ರಿಗೆ ಕೊಡ್ತೀವಿ. ಇನ್ನೊಂದು ರಾಷ್ಟ್ರವಾದಿ ರಾಷ್ಟ್ರದಲ್ಲಿ ಸೇವೆ ಮಾಡಿದಂಥ ಒಂದು ಕೊಡ್ತೀವಿ ಈ ವರ್ಷದಿಂದ. ಅದು ಏನಪ್ಪ ಅಂದ್ರೆ ಇವ್ರಿಗೆ ಒಂದನೇ ಪ್ರಶಸ್ತಿ, ಆಮೇಲೆ ಮೆಡಲ್ಲು ಸ ಮತ್ತು ಸರ್ಟಿಫಿಕೇಟು, ಅದ್ರ ಜೊತೆಗೆ ಹದಿನೈದು ಸಾವಿರ ರೂಪಾಯಿ ಕ್ಯಾಶ್ ಪ್ರೈಸ್ ಇರ್ತೈತಿ.
ಏನೇನು ಹೇಳಿ
ಮೊದಲು ಒಂದು ಮೆಡಲ್, ಆಮೇಲೆ ಸರ್ಟಿಫಿಕೇಟು, ಆಮೇಲೆ ಸನ್ಮಾನ, ಅದ್ರ ಜೊತೆಗೆ ಹದಿನೈದು ಸಾವಿರ ರೂಪಾಯಿ ಗೌರವಧನ, ಕ್ಯಾಶ್ ಪ್ರೈಸ್ ಅನ್ನೋಕ್ಕಿಂತ ಗೌರವಧನ.
ಮೇಡಮ್. ಹ್ಞೂ.
ಇದನ್ನು ನಾವು ಅನೌನ್ಸ್ ಮಾಡಿದ್ದೀವಿ ಇವತ್ತಿಂದ. ಹಾಗೆಯೇ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಗೆ ಏನು ಮಾಡೀವಿ ಅಂದ್ರೆ ಪ್ರತಿ ವರ್ಷ ಇದೇ ಥರ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಕೊಂಡು ಬಂದಿದ್ದೀವಿ. ಈಗಾಗಲೇ ಅನೇಕ ಜನರಿಗೆ ಕೊಟ್ಟಿದ್ದೀವಿ ನಾವು.
ಯಾರ್ಯಾರು?
ಮಹೇಶ್ ಜೋಶಿ ಅವ್ರು ಕೊಟ್ಟಿದ್ದೀವಿ, ಆಮೇಲೆ ನಾಡೋಜ ಮಹೇಶ್ ಜೋಶಿ ಅವ್ರು ಕೊಟ್ಟಿದ್ದೀವಿ, ಆಮೇಲೆ ನಮ್ಮ ಗುರುಪಾದಮ್ಮ ಅಂಥೇಳಿ ಶ್ರೀದೇವಿ ಇಂಟ್ರಡ್ಯೂಸ್ ಮಾಡಿದಂಥವ್ರು, ಹಿಂದಿ ಶ್ರೀದೇವಿನ ಇಂಟ್ರಡ್ಯೂಸ್ ಮಾಡಿದಂಥ ಗುರುಪಾದಮ್ಮ, ಆರ್ ವಿ ಗುರುಪಾದಮ್ಮ.
ಯಾರು?
ಆಮೇಲೆ ನಮ್ಮ Madhushree Bhattacharya, Baahubali singer, Baahubali two singer, Soja Zara ಹಾಡಿದಾಳಲ್ಲ ಆಕಿಗೆ ಮಧುಶ್ರೀ ಬಾ ಬಾಲಿವುಡ್ ಸಿಂಗರ್ ಆಕಿಗೆ ಕೊಟ್ಟಿದ್ವಿ.
ಹ್ಞೂ. ಹ್ಞೂ.
ಆಮೇಲೆ ಮತ್ತೆ ಯಾರ್ಯಾರು ಕೊಟ್ಟಿವಲ್ಲ, ಹಾಂ ವಿಜಯ ಸಂಕೇಶ್ವರ ಅವರು ಚಲನಚಿತ್ರ ನಿರ್ಮಾಪಕರು, ಅವ್ರಿಗೆ ಕೊಟ್ಟಿದ್ವಿ.
ವಿಜಯ ಸಂಕೇಶ್ವರ.
ಕಲೆಗೆ ಸಂಬಂಧಪಟ್ಟವ್ರಿಗೆ ಮತ್ತು ಉದ್ಯಮಿಗಳಿಗೆ ಕೊಟ್ಟು ಅವರು. ಆಮೇಲೆ ವಿಜಯ ಸಂಕೇಶ್ವರ ಮತ್ತೆ ಯಾರು ಕೊಟ್ಟಿವಿ
ಸಾಕಿಷ್ಟು, ಮತ್ತೆ ಮುತ್ತಾದ ಹಾಕೋದು.
ಈ ವರ್ಷದಿಂದ ನೆನಪಾಗಲ್ಲ ಅವು ದಡಗ್ನ.
ಅವು ನೆನಪಾಗೋಲ್ಲ ಅವನೇ.
ಹಾಂ, ಹೋದ ಸರಿ ನಮ್ಮ ಇವರು ಇವ್ರು ಕೊಟ್ಟಿದ್ದೀವಿ, ಶೋಭರಾಜ್, ಖಳನಟ ಶೋಭರಾಜ್ ಅವ್ರು ಕೊಟ್ಟಿದ್ದೀವಿ.
ಶೋಭರಾಜ್.
ಖ್ಯಾತ ಖಳನಟ ಶೋಭರಾಜ್ ಹೋದ ಸರಿ ರಾಷ್ಟ್ರೀಯ ಪ್ರಶಸ್ತಿ ತೊಗೊಂಡಿದ್ದರು.
ಹೌದು.
ಅವರು ಒಂದು ನೂರು ನೂರೈವತ್ತು ಪಿಕ್ಚರ್ ಮಾಡಿದಾರಲ್ಲ.
ಹೌದು.
ಹಾಂ, ಟೋಟಲ್ ಇದ್ರಿಗೆ ಕೊಡುವಂಥ ಪ್ರಶಸ್ತಿಗಳಿವು ಕಲೆಯಲ್ಲಿ ಸಾಧನೆ ಮಾಡಿದಂಥವ್ರಿಗೆ ಅಂತ ಒಂದು ಮೊದಲನೇ ಪ್ರಶಸ್ತಿ ನಮ್ಮ ಈ ರಾಜ್ಯ ಪ್ರಶಸ್ತಿಯನ್ನು ಪಡೆದಂಥವ್ರು ನಮ್ಮ ಕಿನ್ನಾಳ್ ರಾಜು ಅವರು.
ಹ್ಞೂ. ಹ್ಞೂ.
ಅವರಿಗೆ ನಾವು ಈ ವರ್ಷ ಪ್ರಥಮ ರಾಜ್ಯ ಪ್ರಶಸ್ತಿ ಶ್ರೀ ಸಿದ್ದೇಶ್ವರ ರಾಜ್ಯ ಪ್ರಶಸ್ತಿಯನ್ನು ಈ ಘೋಷಣೆ ಮಾಡಲಾಗಿದೆ ಅಧಿಕೃತ.
ಶ್ರೀ ಸಿದ್ಧಶ್ರೀ. ಹ್ಞೂ.